ಹೊರಗಾದನಿಗೆ ಎಗರನು, ಸುರವರನಿಗೆ ಬಿಡಲಾಗದನು, ಸುರವರನಿಗೆ ಬಿಡಲಾಗದನು. ಕರುಣಾದದಿ ಪರಿಹರದಿ ಬಲು ಹರಗದೆ ಪರಿಹರ.
ಎಲ್ಲ ಇಂದ್ರ, ಹೋರಾಟ ಮಾಡುತ್ತಾ ಕೆಲವು ಸಮಯ ಆಯಿತು.
ಏನು? ಹಾ.
ಇಲ್ಲಿಗೆ ಮುಗಿಸಿ ಬಿಡ್ತೇನೆ ಈಗ.
ಹೇಗೋ?
ಈಗ ತಿರುವಿನಲ್ಲಿ ಹೂಡಿದ್ದೇನೆ ಸರ್ಪಾಸ್ತ್ರ.
ಯಾವುದು? ಈಗ ಗರುಡಾಸ್ತ್ರ.
ಏನಿದು ಏನಿದು ಸಮರದ ಪರಿಯೋ, ಏನಿದು ಏನಿದು ಸಮರದ ಪರಿಯೋ, ಸಾನುರಾಗದಿ ಬೇಳಿ ನಡೆದ ಸಂಗತಿಗ, ಸಾನುರಾಗದಿ ಬೇಳಿ ನಡೆದ ಸಂಗತಿಗ, ಏನಿದು ಏನಿದು ಸಮರದ ಪರಿಯೋ.
ತಡೀರಿಯಪ್ಪ.
ನಾರದರೆ,
ಏನು ನೀವೇನು ಜಗಳ ಮಾಡ್ತಾ ಇದ್ದೀರಿ?
ಹೌದು,
ಆದ್ರೆ ಯುದ್ಧವನ್ನು ನಿಲ್ಲಿಸುವ ಕಾರಣ ಉಂಟು.
ಗೊತ್ತಾಗಲಿಲ್ಲ.
ಈ ಯುದ್ಧ ಮಾಡಬೇಕು ಅಂತ ಆದ್ರೆ ಕಾರಣ ಏನಂತ ಬೇಕಲ್ಲ?
ಕಾರಣ ಬೇರೆ ಏನಲ್ಲ, ನನ್ನ ಮುದ್ದು ಮಗಳಾದಂತಹ ವಿದ್ಯುನ್ಮತಿಯನ್ನ ಇವನ ಮಗ ಬಯಸಿದ.
ಹಾ, ತಪ್ಪೆ.
ಕೇಳುವುದಕ್ಕೆ ನನ್ನಲ್ಲಿ ಬಂದ, ಒಪ್ಪಲಿಲ್ಲ ನಾನು.
ಹಾ ಹಾ,
ನನ್ನಲ್ಲಿ ಹೋರಾಟಕ್ಕೆ ಬಂದ, ಅವನನ್ನ ಬಂಧಿಸಿ ಸೆರೆಯಲ್ಲಿರಿಸಿದ್ದೇನೆ.
ಹೌದಾ?
ಬಿಡಿಸುವುದಕ್ಕೆ ಅಪ್ಪ ಬಂದಿದ್ದಾನೆ, ಹಾಗಾಗಿ ನನಗೂ ಅವನಿಗೂ ಹೋರಾಟ.
ನೀನೇನು ಉದ್ವೇಗದಿಂದ ಆ ಕಾರ್ಯವನ್ನು ಕೈಗೊಂಡಿದ್ದೌದು, ಆದ್ರೆ ನೀನೀಗ ಅವಳನ್ನು ಮದುವೆ ಮಾಡಿಸಿಕೊಡ್ಲೇಬೇಕು.